Hello guys, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. ಇವತ್ತೇನಪ್ಪ ಅಂದರೆ Krishna Janmashtami ಗೈಸ್. Krishna Janmashtami ದಿನ ನಾನು ಹಿಂಗಿದ್ದೀನಿ. ಕೆಲಸ ಗೈಸ್, ಕೆಲಸ ಪ್ರೆಷರು. ಎಂದಾಚ ಅಚ್ಚ ಅಮ್ಮ ಅಮ್ಮಮ್ಮ ഇവിടെ വരൂ. ಬೇಡ ಬೇಡ ಗೈಸ್. ಇವತ್ತು ಕೃಷ್ಣ ಜನ್ಮಾಷ್ಟಮಿಲಿ ನಮ್ಮ ಹಸ್ಬೆಂಡ್ ನಮ್ಮ ಹಸ್ಬೆಂಡ್ ಊರಲ್ಲಿ ಇಷ್ಟು ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ. ಏನಕ್ಕೆ ಓಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅಮ್ಮೆ ಹೇಳಿ, Kannada ಚಾನೆಲ್ welcome ಪರಿಯೋ.
Welcome welcome
Welcome to Kannada channel guys. ಇವಾಗ ದೇವೇಟ ಎಲ್ಲಿ ಬಚ್ಚಿಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಬಚ್ಚಿಟ್ಕೊಂಡಿದ್ದಾರೆ.
What are you telling?
ಏನಕ್ಕೆ ಬಚ್ಚಿಟ್ಕೊಂಡಿದ್ದೀರಾ?
Simply, my dressing is not nice, guys.
Dress ಅದಕ್ಕೆ
Dress ಚೆನ್ನಾಗಿಲ್ಲ ಗೈಸ್. ಹ್ಯಾಂಡ್
ಅದಕ್ಕೆ ಅಲ್ಲಿ ತುಂಬಾ ಹೆಣ್ಮಕ್ಳಿದ್ದಾರೆ, ಅದಕ್ಕೆ ಬಚ್ಚಿಟ್ಕೊಂಡು ನೋಡ್ತಾ ಇದಾರಂತೆ. ಯಾ ನೋಡಿ ಗೈಸ್, ಅಲ್ಲಿ ಒಂದ್ ಹೆಣ್ಮಗು ಐತೆ, ಅವಳು ನನ್ನನ್ನೇ ನೋಡ್ತೆ. ವಯ್ಯರು ಕೇರಿ, ಒಂದ್ ಹೆಣ್ಮಗು ನೋಡಿದ್ರೆ ಏನ್ ಪ್ರಾಬ್ಲಮು?
ಡ್ರೆಸ್ಸಿಂಗ್ ಚೆನ್ನಾಗಿಲ್ಲ.
ಸೊ ಡ್ರೆಸ್ ಚೆನ್ನಾಗಿದ್ರೆ ನಿಮ್ನ ನೋಡ್ಬೋದಾ? ನೀವ್ ಮದ್ವೆ ಆಗಿದ್ದೀರಾ ಅದ್ ತಿಳ್ಕೊಳ್ಳಿ, ಅರ್ಥ ಆಯ್ತಾ ಗೈಸ್? ನೋಡಿ, ನಮ್ ಅಮ್ಮಮ್ಮ ಅಲ್ಲಿದ್ದಾರೆ. ಅಮ್ಮಮ್ಮ ಅಂದ್ರೆ ನಮ್ಮ ಅತ್ತೆ ಇದಾರಲ್ಲ, ಅತ್ತೆಯವ್ರ ಅಮ್ಮ.
ಹಾಯ್ ಹಾಯ್
ಆಯ್ ಪರ ಅಮ್ಮಮ್ಮೆ. ಇದು Vlog ആണ്,
ಹಾಯ್.
ಇದು Youtube video ആണ്.
ആ ആ ആ.
ಹಾಗೆ ಗೈಸ್, ಸೊ ಇವಾಗ ಇಲ್ಲಿ Krishna Janmashtami ದಿನ ದೊಡ್ಡ ಜಾತ್ರೆ ತರನೇ ಮಾಡ್ತಾರೆ ಇಲ್ಲಿ. ಸೊ ಅದಕ್ಕೆ ನೋಡಿ ಪೊಲೀಸ್ ಎಲ್ಲ ಹೋಗ್ತೈತೆ ಗೈಸ್. ನೋಡಿ, ಇದೆ ಇದು ಒಂದ್ ಪ್ಲೇಸ್.
മോനോർത്തു.
ಓ ವರುಣ್ ನೋಡಿ ಗೈಸ್, ಸ್ವೆಟರ್ ಹಾಕೊಂಡ್ ಬರ್ತಾ ಇದಾರೆ ಸರ್. ಓಹೋ
എന്താക്കണം? എടുക്കണ ഭഗവാന്റെ ഇടാ പറ. അതെയാ.
ವೆರಿ ಗುಡ್. ನೋಡಿ ಗೈಸ್, ಇದೆ ಇವಾಗ ಇದು ಬಂದು ಒಂದ್ ಪ್ಲೇಸ್ ಇಂದ ಬರ್ತಾ ಇರೋದ್ ಗೈಸ್.
ನಮ್ಮ ನಾಡು,
ಯಾವ್ದು?
ನಮ್ಮ ನಾಡು, not Bangalore. Take.
So guys, ಇವಾಗ ನೀವು ನೋಡಿದ್ರಲ್ಲ, ಆ ಆ ಆ ಪೋರ್ಷನ್ ಬಂದು ಆ ಆ ಪೀಪಲ್ ಬಂದು ಒಂದ್ ಪ್ಲೇಸ್ ಇಂದ. ಸೊ ಇಲ್ಲಿ ಒಂದ್ ನಾಲ್ಕೈದು ಪ್ಲೇಸ್ ಇಂದ ಒಂದ್ ಒಂದ್ ಗ್ಯಾಂಗ್ ಮಾಡ್ಕೊಂಡು ಈ ತರ ಕೃಷ್ಣ ವೇಷ ಎಲ್ಲ ಹಾಕೊಂಡು ಅವ ಅಲ್ಲಿ ಒಂದ್ ಟೆಂಪಲ್ ಐತೆ. ಇವಾಗ ನಾವ್ ಹೋಗ್ತೀವಿ, ನಾನು ದೇವಟ. ಸೊ ಅಲ್ಲಿ ನಿಂತ್ಕೊಂಡು ಫುಲ್ ಡ್ಯಾನ್ಸ್ ಎಲ್ಲ ಮಾಡ್ತಾರೆ ಗೈಸ್. ಡ್ಯಾನ್ಸ್ ಆಡ್ತಾರೆ, ಪಿನಚ ಪಾಟು ಪಾಡು ಆ, ಇಲ್ಲ ಮಾಡ್ತಾರೆ ಅಲ್ಲಿ ದೇವಸ್ಥಾನ ಹತ್ರ.
പാട്ട് പാടും.
ನೋಡಿ ಗೈಸ್, ಇವ್ ಇದು ಇದು ಬಂದು ಬೇರೆ ಪ್ಲೇಸ್ ಇಂದ ಬರ್ತಾ ಇರೋದು. ಇವರು
മനസ്സിലാവില്ല.
ഇവനറിയാ, ഇവനറിയാ. ആ ഹലോ.
നോക്കി, എന്റെ അമ്മ കൃഷ്ണനാണോ?
ಕೃಷ್ಣ ವೇಷ.
രാധയല്ല വേണ്ടേ?
ವಾವ್, ಇದು ತುಂಬಾ ಚೆನ್ನಾಗಿದೆ ಗೈಸ್.
അയ്യോ,
ಪಾಪ ಓಡೋಗ್ತಾ ಇದಾರೆ ಗೈಸ್. ಬರ ಬರ.
മൈക്കില്ല ഇവിടെ.
ಇದು dance gang guys, dance gang guys. ಇವರೆಲ್ಲ ನಮ್ ಸಬ್ಸ್ಕ್ರೈಬರ್ ಅಂತ ಜಂಪ್ ಮಾಡ್ಕೊಂಡು ಹೋಗ್ತಾ ಇದಾರೆ. Bye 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 guys. ನಾನು ರೆಡಿ ಆದೆ. ಯಾವಾಗಲೂ ಗಂಡ್ಮಕ್ಳು ಬೇಗ ರೆಡಿಯಾಗಿ ನಿಂತ್ಕೊಂತಾರೆ ಅಂತಾರೆ, but wrong. I am ready ನಾವು. ನನ್ನ ಹಸ್ಬೆಂಡ್ ಇನ್ನೂ ರೆಡಿ ಆಗ್ತಾನೆ ಇದ್ದಾರೆ. It's a record, record.
What is that? Pigeon?
<laughs> ಗೈಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ, ಅದೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಟೆಂಪಲ್ ಅಂದರೆ ಲೈಕ್ ಅಲ್ಲಿ ಒಂದು ಈವೆಂಟ್ ನಡೆಯುತ್ತೆ ಇವಾಗ. ಈ ರೋಡಲ್ಲೇ ಲೈಕ್ ಎರಡು ಏರಿಯಾ ಗೈಸ್, ಡಿಫ್ರೆಂಟ್ ಡಿಫ್ರೆಂಟ್ ಏರಿಯಾದಲ್ಲಿ ಅವರವರು ಪಕ್ಕದ ಮನೆಯವರೆಲ್ಲ ಸೇರಿಕೊಂಡು ಒಂದು ಗ್ಯಾಂಗ್ ಥರ ಮಾಡಿಕೊಂಡು ಅವರೊಂದು ಟೀಮು, I mean gang ಅಲ್ಲ, ಒಂದು ಟೀಮ್ ಮಾಡಿಕೊಂಡು ಲೈಕ್ ಲೈನ್ ಬೈ ಲೈನ್ ಅವ್ರ ಒಂದು ಡ್ಯಾನ್ಸು, ಮತ್ತು ಇನ್ನೊಂದು ಏರಿಯಾಯಿಂದ ಬರ್ತಾರಲ್ಲ ಆ ಟೀಮ್ ಅವರು ಬೇರೆ ಡ್ಯಾನ್ಸು. ಸೊ ಆ ಥರ ಎಲ್ಲ ಒಂದು ನಾಲ್ಕೈದು ಟೀಮ್ ಸೇರಿಕೊಂಡು ಈ Krishna Janmashtami ಇಲ್ಲಿ ಸೆಲೆಬ್ರೇಟ್ ಮಾಡೋದು. ಸೊ ಅದು ನೋಡೋಕ್ಕೆ ನಂಗೆ ತುಂಬ ಇಷ್ಟ ಗೈಸ್. ಈ ಥರ ಊರ ಜಾತ್ರೆ ಲೈಕ್ ಡ್ಯಾನ್ಸ್ ಎಲ್ಲ ಮಾಡ್ತಾರಲ್ಲ ಮಕ್ಕಳು, ಅದು ಕೃಷ್ಣ ರಾಧೆ ವೇಷ ಎಲ್ಲ ಹಾಕೊಂಡು ಮಾಡ್ತಾರೆ. ವೆರಿ ತುಂಬ ಕ್ಯೂಟಾಗಿ ಕಾಣ್ತಾರೆ. ಸೊ ಅದಕ್ಕೆ ಹೋಗಿ ನೋಡ್ಕೊಂಡ್ ಬರೋಣ ಅಂತ.
ಹೌದು.
ನಮ್ಮ ದೇವೇಟ ರೆಡಿಯಾಗಿದ್ದಿಲ್ಲ ಆ್ಯಕ್ಚುಲಿ, ಬೇಡ ಅಂತ ಇದ್ರು. ಆದರೆ ನಾನು ಮನ್ಸು ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ ಗೈಸ್. ನಾವು ಇಲ್ಲಿ ನಿಂತ್ಕೊಂಡಿದ್ದೀವಿ. ಅಲ್ಲಿ ಏನು ಅಲ್ಲಿ ಏನು ಅಲ್ಲಿ ಮಟ್ಕೆ ಇದೆ, ಕಾಣ್ತಾ ಇದೆಯಾ ಗೈಸ್? ಆ ಮಟ್ಕೆ ಬಂದು ಕೃಷ್ಣ ಹೊಡಿಬೇಕು. ಅದಕ್ಕೆ ಎಲ್ಲಾರು ಇಲ್ಲೇ ನಿಂತ್ಕೊಂಡಿದ್ದಾರೆ, ದೇವಸ್ಥಾನ ಹತ್ರ ಹೋಗ್ತಾ ಇಲ್ಲ, ಇಲ್ಲೇ ಇಲ್ಲ ಮುಗ್ಸೋಣ ಅಂತ ನಾ ದೇವೇಟ.
ಹಾ
I should give voice over.
ಹಾ.
ಹಾ ಗೈಸ್, ಇಲ್ಲಿ ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ದಾರೆ. ಆಕ್ಚುಲಿ ಅವರು ಟೆಂಪಲ್ಗೆ ಹೋಗಿಲ್ಲ, ಇಲ್ಲೇ ಮೇನ್ ರೋಡಲ್ಲಿ ಆಡ್ತಾ ಇದ್ದಾರೆ ಡ್ಯಾನ್ಸು. ಚೆನ್ನಾಗಿದೆ ಗೈಸ್. ನಾವು ದೇವಸ್ಥಾನದಿಂದ ಬಂದ್ ದೇವಸ್ಥಾನ ಎಲ್ಲ ರೋ ಮೇನ್ ರೋಡ್ ಎಲ್ಲ ನೋಡ್ಕೊಂಡ್ ಬಂದ್ವಿ. ಆ್ಯಕ್ಚುಲಿ ಟೆಂಪಲ್ಗೆ ಹೋಗಿಲ್ಲ, ತುಂಬ ಮಳೆ ಗೈಸ್. ಮತ್ತು ಮಕ್ಕಳು ಅಷ್ಟು ಆಡೋಕ್ಕಾಗಿಲ್ಲ, ಅವರು ಹೊರಟ್ಬಿಟ್ರು ಮಧ್ಯದಲ್ಲೇ ಪಾಪ. ಈ ಸತಿ ಮಳೆನೂ ಪ್ಲಸ್ ಆ್ಯಕ್ಚುಲಿ ತುಂಬ ಜನ ಬಂದಿದ್ದಿಲ್ಲ. ದೇವೇಟ ಅಂದರು ಲೈಕ್ ವಯನಾಡಿಗೆ ತುಂಬ ಪ್ರಾಬ್ಲಮ್ಸ್ ಆಯ್ತಲ್ಲ, ವಯನಾಡು ಒಂದು ಸ್ವಲ್ಪ ಪ್ಲೇಸ್ ಎಲ್ಲ ಎಫೆಕ್ಟ್ ಆಯಿತು. ಅದಕ್ಕೆ ಈ ಸತಿ ಜನ್ಮಾಷ್ಟಮಿನೂ ಮತ್ತು ಓಣಮು ಸೆಲೆಬ್ರೇಟ್ ಮಾಡ್ತಾಯಿಲ್ಲ ಯಾರೂ. Krishna Janmashtami ಮುಂಚೆ ಹೋದ ವರ್ಷ ತುಂಬ ಜನ ಇದ್ರಂತೆ guys, like area full, I mean ಆ ಪ್ಲೇಸ್ ಫುಲ್ಲು ಜನಗಳಂತೆ. ಆದರೆ ಈ ಸತಿ ಜನಗಳು ಕಮ್ಮಿ, ಮತ್ತು ನಾವು ಓಣಮು ಸೆಲೆಬ್ರೇಟ್ ಮಾಡ್ತಾಯಿಲ್ಲ ಈ ಸತಿ, ಯಾಕಂದರೆ ಸಿ ಎಮ್ ಆರ್ಡರ್ ಹಾಕ್ಬಿಟ್ಟಿದ್ದಾರೆ. ಪಾಪ ಅಲ್ಲಿ ಜನಗಳು ತುಂಬ ಕಷ್ಟಪಡಾಗ ನಾವು ಹೆಂಗೆ ಇಲ್ಲಿ ಸೆಲೆಬ್ರೇಟ್ ಮಾಡ್ಬೋದು ಅಂತ.
ನಮ್ಮ ಅಮ್ಮಮ್ಮ ಇವರು. ಆಯ್ತು, ಒಂದ್ ಒಂದ್ ತಿಂಗಳಾಯ್ತು ಗೈಸ್, ನಮ್ಮ ಮನೇಲೇ ಇದ್ದಾರೆ ಅಮ್ಮಮ್ಮ. ಅಮ್ಮಮ್ಮ, Kannada ದಲ್ಲಿ ಎಲ್ಲರಿಗೂ ನಮಸ್ಕಾರ ಪರ.
നമസ്കാരം.
ನಾವು ಎಲ್ಲರಿಗೂ ಎಲ್ಲರಿಗೂ ಬೇಬಿ
എല്ലാവർക്കും എല്ലാ എല്ലാവർക്കും നമസ്കാരം.
ನಮಸ್ಕಾರ. ಪಾಪ ಮಲಯಾಳಮೇ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಅಮ್ಮಮ್ಮ ಬಂದು ಅಮ್ ಇವಾಗ ಒಂದು ಏಯ್ಟಿ ಪ್ಲಸ್ ಗೈಸ್. ಸೊ ಇಲ್ಲೇ ಒಂದು ಎರಡು ತಿಂಗಳು ಇಲ್ಲಿ ಇರಲಿ ಅಂತ ನಮ್ಮ ಜೊತೆನೆ ಅಂತ. ಪಿನ್ನೆ ಅಮ್ಮಮ್ಮೆ ಸುಗಮಾನೋ
ആ ആ സുഖം തന്നെ. ഇങ്ങനെ സുഖം
സുഖമാണ്.
ಸುಗಮನ್ನೆ
സമ്മിശ്രം.
ಅಮ್ಮಮ್ಮೆ. ನಮ್ಮ ಅಮ್ಮ ಕುಟ್ಟಿ ನೋಡಿ, ಅಲ್ಲಿ ಫುಲ್ ರಾಯಲ್ ಆಗಿ ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ, ಸೀರಿಯಲ್. ಅಮ್ಮ, ಇನ್ನು ಜನ್ಮಾಷ್ಟಮಿ ಹೆಂಗನೆ ಉಂಟಾയിരുന്നു?
ജന്മാഷ്ടമി ജന്ಮಾഷ്ടമിയായിട്ട് കഴിയും.
ಚೆನ್ನಾಗಿದೆ.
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 നല്ല ആഘോഷം,
ആ, ഘോഷയാത്ര
ആഘോഷത്തോടുകൂടെ.
സു എന്താ പറയാ, ಚೆನ್ನಾಗಿದೆ.
ಚೆನ್ನಾಗಿದೆ ಬೇಬಿ, ಚೆನ್ನಾಗಿದೆ.
ആ, അത് മാത്രം അത് മാത്രം പറയാനറിയും, വേറെ ഒന്നും.
ಪಿನ್ನ ಅಮ್ಮುಕುಟಿ, ಮತ್ತಿನ್ನೇನು?
മത്തിനൊന്നും ഏനുമില്ല.
ಏನಿಲ್ಲ.
ನಮ್ಮ ಅಚ್ಚ ಬಂದು ಮೇಲೆ ಇದ್ದಾರೆ ಗೈಸ್,
ഉം.
കുറച്ച് മേലുണ്ടാ.
ആ, ഉണ്ട്.
ಸ್ನಾನ ಮಾಡ್ತಾ ಇದ್ದಾರೆ.
പക്ഷെ ഇന്ന് പോയിട്ടില്ല.
ಅದೇ ಬೇಟ ಹೇಳಿ.
ಶ್ರೀ ಶ್ರೀಕೃಷ್ಣ ಜಯಂತಿ
ഉം.
ಹ್ಮ್
ಚೆನ್ನಾಗಿದೆ.
ಚೆನ್ನಾಗಿದೆ.
ಮತ್ತೆ ಈ ಸತಿ ನಾವು ಓಣಮು ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಓಣಮು ಸೆಲೆಬ್ರೇಟ್ ചെയ്യുന്നില്ലಲ್ಲಮ್ಮേ ಈ ಸಮಯ ನಮ್ಮ ವಯನಾಡ್ അങ്ങനെ ಆಯಲ್ಲ ಮಮ್ಮೆ,
ഇല്ല, അങ്ങനെ പറയുന്നു.
എങ്ങനെ?
ವಯನಾಡ್ പോയല്ലേ,
വയനാട്, ആ, വയനാട്ടില്
ആ,
പിന്നെ ಓಣಂ ಇಲ್ಲ ಈ ಸಮಯ.
ദുരന്തമായതുകൊണ്ട് ഓണം ഇല്ലാന്ന് പറയുന്നു.
ഭയങ്കരം ഇതല്ലേ, മുഴുവനും പോയില്ലേ?
ഉം. ഉം.
ಹ್ಮ್
അപ്പൊ അവരെത്ര കഷ്ടത്തിലിരിക്കാമോ
പിന്നെ കുറച്ച് ഭാഗങ്ങൾ മാത്രമേ ഉള്ളൂ.
ഇവിടെ.
ಅതാണ് ಈ ಸತಿ ಓಣಮು ಇಲ್ಲ. ಶೇ, നല്ല ಸದ್ಯ, ಚೆನ್ನಾಗಿರೋ ಸದ್ಯ ತಿನ್ಬೋದಾಯ್ತು.
സദ്യയാക്കാം നമുക്ക്.
നമുക്കാക്കാം, കുറച്ച് സദ്യ ഉണ്ടാക്കാം, വീട്ടിലാക്കാം.
ಹ್ಮ್ ನಾವು ಇದು
പിന്നെ പൂവിടുന്ന അങ്ങനത്തെ ഇതൊന്നും വേണ്ടാന്ന്.
ಆ, ನಾವು ಇಲ್ಲಿ ಓಣಮಲ್ಲಿ ಹೂವು ಡೆಕೋರೇಷನ್ ಎಲ್ಲ ಮಾಡ್ತೀವಿ, ಅದು ಬೇಡ ಅಂತ.
ആ. ഉം.
ನಾನು ಈ ಸತಿ ದಾವಿಣಿ ಹಾಕೊಳ್ಳೋಣ ಅಂತ ಇದೆ, ದಾವಣಿನೂ ಇಲ್ಲ.
ഉം.
ಶ್ಯೆ.
നമ്മളല്ലേ ഇടുന്നത്?
ಇಡ ಬೇಡ, ಇಡ ಅಲ್ಲೇ ಇಡ ಅಲ್ಲೇ.
ധാവണി ഇടാം. ഉം. ധാവണി ഇടാം.
ನಂಗೆ ದಾವಿನಿ ಇಷ್ಟ ಗೈಸ್. ಅದಕ್ಕೆ
ചിലപ്പോ ഓണത്തിന്റെ അന്ന് ചേച്ചി വരുമോ അറിയില്ല.
ಬರಲ್ಲ ಮಕ್ಕಳು. ಈ ಸತಿ ನಮ್ಮ ಚೇಚಿನೂ ಬರಲ್ಲ, ಆ, ದೇವೇಟ ಸಿಸ್ಟರು. ಯಾಕಂದ್ರೆ ಮಕ್ಕಳಿಗೆ ಈ ಸ ಈ ಸತಿ ಮಳೆಗೆ ತುಂಬ ಲೀವ್ಸ್ ಕೊಟ್ಬಿಟ್ರು guys, two weeks three weeks.
ആ, ഇപ്പോൾ അതില്ലല്ലോ,
ಹ್ಮ್ ಅದಕ್ಕೆ ಓಣಂ ಟೈಮಲ್ಲಿ ಲೀವ್ ಇಲ್ಲ ಮಕ್ಕಳಿಗೆ. ಸೊ ಚೇಚಿನೂ ಬರಲ್ಲ ಈ ಸತಿ.
ಹೌದು.
പറയാൻ പറ്റില്ല. ഓണത്തിന് രാവിലെ ഇങ്ങോട്ട് വന്നത്.
ನಮ್ಮ ಅಚ್ಚ ಬರ್ತಾ ಇದಾರೆ ಸಣ್ಣ ಆಡ್ಕೊಂಡು.
ആ, അച്ഛൻ വരുന്നുണ്ട്.
അച്ഛാ, നമ്മൾ പോയിട്ട് വന്നു അച്ഛാ.
എത്തുന്നോളെ ഇന്ത്യ അപ്പം പോയെ
ആ ആ റോഡില് അവർ ഡാൻസ് ചെയ്തു.
റോട്ടിൽ ഡാൻസ് ആക്കിക്കൊണ്ടായിരുന്നു.
ആ
ടൗണില്.
പിന്നീട് മഴ വന്നിട്ടില്ല.
ടൗണിൽ.
നിങ്ങൾ പോകുമ്പോ നല്ല മഴയല്ലേ അന്നേരം?
ഉം
ആ കഴിഞ്ഞു.
ആ മഴക്കന്നെ ആരുണ്ടായിന് നനഞ്ഞോണ്ട്?
എന്താക്കിയത്?
ഉം ആ മഴത്തിൽ ഡാൻസ് ചെയ്യുന്നുണ്ട് അച്ഛാ.
അല്ല, മറ്റേ ഇത് വെച്ചിട്ടുണ്ടായിന്, മറ്റേ ടാർപ്പായില്ലേ,
അയ്യോ, എന്തൊരു മക്കളത്. ഏ ഉം
അതിങ്ങനെ പിടിച്ചിട്ട്.
അത് എല്ലാരും ഇങ്ങനെ പിടിച്ചിട്ട്
അങ്ങനെ
അതേടാ
ടൗണില്.
ടൗണിൽ.
ടൗണിലെ.
ഉം ഛെ,
ഛേ, എത്ര ചെറിയ
ആ, അത് മഴ
പാപ.
മക്കളെല്ലാം ഉണ്ട്.
കൊണ്ടിട്ടുണ്ടാവില്ല അല്ലേ?
ഉം
കഷ്ടായി പോയി.
ആന്ന്, അന്നേരം തന്നെ മഴ പെയ്തത്.
കഷ്ടായി പോയി. ഉം
ಇವತ್ತೇ ಮಳೆ ಬರ್ಬೇಕಾ?
എന്ത് മഴ!
ആ മഴ ആ മഴ അയ്യോ നിന്നെ.
ಪಾಪ ಗೈಸ್ ಮಕ್ಳು. Kannada ದಲ್ಲಿ ಹೇಳಿ ಅಚ್ಚ. ಹೊಟ್ಟೆ.
Kannada ದಲ್ಲಿ ಹೇಳಿ.
പക്ഷെ കൃഷ്ണ ജന്മസമയത്തുണ്ടായിട്ടില്ലേ?
ಅಚ್ಚ, Kannada ದಲ್ಲಿ ಹೇಳಿ ಅಚ್ಚ.
ಶ್ರೀಕೃಷ್ಣನಿಗೆ ತುಂಬ ಬೇಜಾರಾಗ್ತದೆ ಅವರ ಅವರ ಜೀವಿತ ಕಾಲದಲ್ಲಿ.
ಹಾ ಹಾ
ಎಂತ ಏನಂತೆ ಏನಂದರೆ ಅವರು ಹುಟ್ಟಿದೇ ಅವ ಅವ ಅವನ ಮಾಮ ಉಂಟಲ್ಲ, ಅವ ಮಾಮ, ಹಾಂ, ಕೃಷ್ಣ ಮಾಮ
ಏನಂದ್ರೆ? ಆ ಹಾ ಕೃಷ್ಣ ಮಾಮನ್
ಅಂಕಲ್
ಕಂಸ ನನ್ ಅವರ ಹೆಸರು.
ಹೆಸರು.
ಆ ಕಂಸ ಇವನ ಶತ್ರುವ.
ಹಾ ಹಾ ಹಾ
ಹಾಗೆ ಹುಟ್ಟಿದ ಮೇಲೆ ಅವನ ತಕ್ಕೊಂಡು ಮತ್ತೊಂದು ಸ್ಥಳಕ್ಕೆ ಹೋಗಿ ಅಲ್ಲಿ
ಹೋಗಿ ಹಾ
ಅಲ್ಲಿ ಜೀವಿತ ಮಾಡಿದ್ದು.
ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹಾಂ, ಆಯಿತು.
ಅಲ್ಲಿ ಲೈಫ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ಹ್ಮ್
ಆಮೇಲೆ ಒಳ್ಳೆದಾಯ್ತಲ್ಲ.
ಪಾಪ ಅವರಿಗೆ Kannada ದಲ್ಲಿ ಹೇಳಕ್ಕಾಗ್ತಿಲ್ಲ.
ആ, കുറച്ച്
ಮಲಯಾಳಮಲ್ಲಿ ಪರ ಅಚ್ಚ.
ಹ್ಞೂ, ಮಲಯಾಳದಿಂದ വേണ്ട മോളെ. കൃഷ്ണൻ എന്ന് പറഞ്ഞാൽ നല്ല കൃഷ്ണനാണ്. നീലക്കർണ നീലക്കണ്ണനാണ് അവൻ്റെ ആളെ ആളെ നിറം നീലക്കണ്ണൻ.
കാറ് പറഞ്ഞ് കാറ് പറഞ്ഞ്
ನೀಲಕಣ್ಣನ್.
നീലക്കണ്ണ.
എത്ര ഗേൾ ഫ്രണ്ട് ഉണ്ടായിരുന്നു അച്ഛാ?
ഇത് ഈ മഞ്ഞയാക്കിയത് കാർവാർന്നാക്കണ അല്ലേ?
ഉം ഉം.
നീല ഇളം നീല പോലെ.
പതിനാറായിരം പതിനാറായിരം അല്ലേ?
അച്ഛ എത്ര ഗേൾ ഫ്രണ്ട്സ് അച്ഛാ?
പതിനാ പതിനാറായിരം പതിനാറായിരം അല്ലേ?
ഗേൾ ഫ്രണ്ട് ദേവന് ഒരു ഭാര്യ ഉണ്ടായും,
ആ, രാധ
ആ
വേറെ കാമുകൊന്നും ആരും ഉണ്ടായിട്ടില്ല.
ആ
ഈ കുറേ സ്ത്രീകൾക്ക് സ്ത്രീകളെ നശിപ്പിക്കാൻ വേണ്ടി കാട്ടാളന്മാർ വരുമ്പോൾ അവരെ രക്ഷിച്ചു. ആര്?
കൃഷ്ണൻ.
കൃഷ്ണൻ.
ആ
അവ രക്ഷിച്ചത് കൊണ്ട് അത് അവരെ ഭാര്യയായിട്ട് എല്ലാവരും സങ്കല്പിക്കുന്നല്ലാതെ കൃഷ്ണന് ഒരേ ഒരു ഭാര്യയുള്ളൂ.
ഉം ആ ഓ അങ്ങനെ രാധೆ രാധ.
അങ്ങനെ രാധ. ആ
ಆ ಥರ ಗೈಸ್, ಅರ್ಥ ಆಯ್ತಾ?
ആ ಅರ್ಥ ಅರ್ಥ ಆಯ್ತಾ?
ಅರ್ಥ ಆಗುತ್ತೆ
ಅವರ ಅವರೇ ಅವರ ಮಕ್ಕಳ പോലെ ಆ ಆ രക്ഷിച്ച സ്ത്രീകളെല്ലാം ಹಾಗೆ.
ಮಕ್ಕಳ ಪೋಲೆ. ಆ, ಅರ್ಥ ಆಯ್ತಾ ದೇವೇಟ?
ಹ್ಞೂ, ഇതാണ് എട്ടൊന്ന്.
ಆ, ಅದು ರಾಧಾ. ಅದು ಅದು ಶ್ರೀಜೆ ಪಿನೆ ದಿವಾಕರ್. അങ്ങനെ ಅರ್ಥ ಆಯ್ತಾ ಗೈಸ್? ಅಪ್ಪ ಸರಿ, ಇವಾಗ ಅಮ್ಮಮ್ಮ ಮತ್ತೆ ಅಮ್ಮುಕುಟ್ಟಿ ಸೀರಿಯಲ್ ನೋಡ್ತಾ ಇದ್ದಾರೆ, ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಮೇಲೆ ಹೋಗೋಣ ಬನ್ನಿ ದೇವೇಟ.
ആ ആ.
ಯಾ ಮೇಲೆ പോയിട്ട് വരും.
So guys, ಆ ಥರ ನಮ್ಮ ಶ್ರೀಕೃಷ್ಣ ಜಯಂತಿ ಆಯಿತು.
ಹೌದು.
ಬೆಳಿಗ್ಗೆನೆ ಮನೇಲಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ.
ಹೌದು.
ಆದರೆ ಅಷ್ಟೇನು ಗ್ರ್ಯಾಂಡಾಗಿ ಮಾಡಿಲ್ಲ. ಕೃಷ್ಣ ಗೊಂಬೆ ಇದೆಯಲ್ಲ, ಆ ಕೃಷ್ಣ ಗೊಂಬೆಗೆ ಮಲ್ಲಿಗೆ ಹೂವೆಲ್ಲ ಇಕ್ಕಿ ಪೂಜೆ ಮಾಡಿದ್ವಿ.
ಹೌದು. ಹೌದು.
ನೈವೇದ್ಯಗೆ ಹಾಲು ಮತ್ತು ಬೆಲ್ಲ ಇಕ್ಕಿದ್ವಿ.
ಹೌದು.
ಅದೆಲ್ಲ ನಂಗೆ ಎತ್ತಕ್ಕಾಗಿಲ್ಲ ಗೈಸ್, ಯಾಕಂದರೆ ಸಿಂಪಲಾಗಿ ಮಾಡಿದ್ವಿ. ಮತ್ತು ನಂಗೆ ಕೆಲಸನೂ ಇತ್ತು, ದೇವೇಟಾಗೂ ಕೆಲಸ ಇತ್ತು.
ಹ್ಞೂ.
ಈ ಥರ ಜನ್ಮಾಷ್ಟಮಿಗೆ ಒಂದೊಂದು ಹಬ್ಬಕ್ಕೆಲ್ಲ, ಎಲ್ಲ ಹಬ್ಬಕ್ಕೂ ಆಫೀಸಲ್ಲಿ ರಜೆ ಕೊಡಬೇಕು, ತುಂಬ ಚೆನ್ನಾಗಿರುತ್ತಲ್ಲ, ಚೆನ್ನಾಗಿರುತ್ತೆ ಗೈಸ್.
ಚೆನ್ನಾಗಿ. ಹ್ಞೂ.
ಆದರೆ ಏನು ಮಾಡೋದು, ಹಣೆ ಬರ ಸಿಗಲ್ಲ.
ಹೌದು.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
<laughs> ಇಲ್ಲಾಂದರೆ
ಹ್ಞೂ. ಹಾಂ, ಅಷ್ಟೇ.
ಏನು ಮಾಡ್ತೀರಾ?
ಸಾಯ್ಬಿಡ್ತೀನಿ.
ಸಾಯಿಸ್ಬಿಡ್ತೀನಿ. Thank you guys, ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ.
ಹಾಂ.
Love you all, bye.